एकं सर्वं चित्तमानन्दपूर्वम्।
ವಿರಾಮದ ನಂತರ ಮಹರ್ಷಿ ದಾರಿದೀಪ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಗುರುಜಿ, ಹಾಗೆ ಈ ಒಂದು ಮಕರ ರಾಶಿಯಿಂದ ಧನುಸ್ಸು ರಾಶಿಗೆ ಪ್ರವೇಶ ಮಾಡಬೇಕಾದ್ರೆ ಏನಾಗುತ್ತೆ?
ಸಾಮಾನ್ಯವಾಗಿ ಸಮಸ್ಯೆಗಳು ನಿವಾರಣೆ ಆಗುವಂಥದ್ದಿದೆ. ಯಾಕಂತ ಹೇಳಿದ್ರೆ ಈಗಾಗಲೇ ಮಕರ ರಾಶಿಯವರಿಗೆ ನಾನು ಹೇಳ್ತಾ ಇರ್ತೀನಿ, ಸಾಲದ ಜಾಸ್ತಿ ಸಮಸ್ಯೆ ಇರುತ್ತೆ, ಬಹಳ ಸಿಟ್ಟು ಜಾಸ್ತಿ, ಇರೋದಿದ್ದಂಗೆ ಮಾತಾಡ್ತಾರೆ, ಎಲ್ಲರೂ ಶತ್ರುಗಳು ಹಾಕ್ತಾರೆ, ಇದು ಸರ್ವೇ ಸಾಮಾನ್ಯ. ಆದರೆ ಈಗಾಗಲೇ ಸಮಸ್ಯೆಗಳು ಸಿಕ್ಕಾಕೊಂಡಿದ್ದಾರೆ, ಸಾಲ ಅಥವಾ ಯಾವ ಕೆಲಸಗಳು ಆಗ್ತಾ ಇಲ್ಲ, ಈಗಾಗಲೇ ಸಾಡೆ ಸಾತ್ ಶನಿ ಬೇರೆ ನಡೀತಾ ಇದೆ, ಗುರುಬಲ ಇದ್ರೂ ಸಹ ಸಮಸ್ಯೆಗಳು ಉಂಟಾಗ್ತಾ ಇದೆ ಅಂತ ಹೇಳಿದ್ರೆ, ಒಂದು ನಾನು ಈಗಾಗಲೇ ರಾಹುಪೀಠ ಪರಿಹಾರ ಮತ್ತು ಕೇತುಪೀಠ ಪರಿಹಾರ ಮಂತ್ರನೂ ಹೇಳಿದ್ದೀನಿ, ಅದನ್ನು ಸಹ ಹೇಳಿ ಜಪವನ್ನು ಮಾಡಿ ಇವತ್ತೇ ಸಂಜೆನೇ ಗಣಪತಿ ಆರಾಧನೆ, ಗಣಪತಿ ದೇವಸ್ಥಾನಕ್ಕೆ ಹೋಗಿ ಉರುಳಿ ಕಾಳನ್ನು ದಾನ ಮಾಡುವಂಥದ್ದು ವಸ್ತ್ರದ ಸಮೇತ ಮಾಡಿದ್ರೇನು ಅವರಿಗೆ ಶುಭ ಫಲವನ್ನೇ ಕೊಡುವಂಥದ್ದಿರುತ್ತೆ. ಹಾಗಾಗಿ ಧನುರಾಶಿಗೆ ಕೇತು ಪ್ರವೇಶ ಆಗಿದ್ದಾನೆ, ಸಮಸ್ಯೆ ಇದೆ, ಖಂಡಿತ ಇಲ್ಲ. ಯಾಕಂದರೆ ಧನುರಾಶಿಗೆ ಕೇತು ಬಂದು ಉಚ್ಚ ಸ್ಥಾನ ಅಂತ ಹೇಳ್ತೀವಿ. ಈ ಉಚ್ಚ ಸ್ಥಾನ ಅಂದರೆ ಶುಭ ಫಲಗಳನ್ನು ಕೊಡುವಂಥದ್ದು. ಆ ಸ್ಥಾನದಲ್ಲಿದ್ದರೆ ಹದಿನೆಂಟು ಇವತ್ತಿಂದ ಹದಿನೆಂಟು ತಿಂಗಳ ಕಾಲ ಇರುವಂಥದ್ದಿರುತ್ತೆ. ಒಂದು ಗ್ರಹದಿಂದ ಒಂದು ಗ್ರಹ ಒಂದು ರಾಶಿಯಿಂದ ಒಂದು ರಾಶಿಗೆ ಪ್ರವೇಶ ಮಾಡಬೇಕಾದ್ರೆ ಒಂದು ಅವಧಿ ಅಂತ ಇರುತ್ತೆ, ನಿರ್ದಿಷ್ಟ ಅವಧಿ. ಆ ಅವಧಿಯವರೆಗೂ ಸಹ ಆ ಕೇತುವಿನ ಪ್ರಭಾವ ಧನುರಾಶಿಗೆ ಹೊಡೆತ ಬೀಳ್ತಾ ಇರುತ್ತೆ. ಆ ಧನುರಾಶಿಗೆ ಶುಭ ಫಲವನ್ನೇ ಕೊಡುವಂಥದ್ದಿರುತ್ತೆ. ಸಾಮಾನ್ಯವಾಗಿ ಗಮನಿಸಬಹುದು, ಈಗಾಗಲೇ ಧನುರಾಶಿಯಾಧಿಪತಿ ಗುರು ನಾವು ನೋಡ್ಲಿಕ್ಕೆ ಹೋದ್ರೇನು ದ ವೃಶ್ಚಿಕ ರಾಶಿಯಲ್ಲಿದ್ದಾನೆ, ಫಲ ಅಷ್ಟು ಕೊಡ್ತಾ ಇಲ್ಲ. ಮತ್ತು ಹನ್ನೆರಡನೇ ಸ್ಥಾನ ಅಂತ ಹೇಳ್ತೀವಿ ಧನುರಾಶಿಗೆ. ಮತ್ತು ಲಗ್ನದಲ್ಲಿ ನಾವು ನೋಡ್ಲಿಕ್ಕೆ ಹೋದ್ರೇನು ಈಗ ಕೆಲವೊಂದು ಲಗ್ನದಲ್ಲಿ ಜನನ ಆಗಿರ್ತಾರೆ, ಲಗ್ನಾಧಿಪತಿ ಏನಾದ್ರು ನೀಚ ಸ್ಥಾನ ಉಚ್ಚ ಸ್ಥಾನ ಅಂತ ನಾವು ನೋಡ್ತೀವಿ. ಆ ದಶಾಕಾಲದಲ್ಲಿ ತೊಂದರೆ ಆಗ್ತಾ ಇರುತ್ತೆ. ಅದೇ ರೀತಿ ಸಹ ಧನುರಾಶಿಯಲ್ಲಿ ಶನಿ ಬೇರೆ ಸ್ಥಿತವಾಗಿದೆ. ಇನ್ನು ಎರಡೂವರೆ ವರ್ಷ ಅಂತ ಹೇಳಿದ್ರೆ ಇನ್ನು ಮ ಎರಡು ಸಾವಿರದ ಇಪ್ಪತ್ತು ಮಾರ್ಚ್ವರೆಗೂ ಅಲ್ಲಿ ಶನಿ ಪ್ರವೇಶ ಬೇರೆ ಗ್ರಹ ಇದಕ್ಕೂ ಹೋಗೋದಿಲ್ಲ ರಾಶಿಗೆ. ಹಾಗಾಗಿ ಇಲ್ಲೇನಾಗುತ್ತೆ, ಶನಿಯಿಂದ ಬರುವಂಥ ತೊಂದರೆಗಳು, ಕೋರ್ಟು ಕಚೇರಿ ಸಮಸ್ಯೆಗಳು ಆಗ್ಬೋದು, ಇನ್ನೇನು ಫೈನಲ್ ಸ್ಟೇಜ್ ಬಂದಿದೆ, ಯಾವುದೂ ಆಗ್ತಾ ಇಲ್ಲ ಕೆಲಸಗಳು ಅನ್ನುವಂಥ ಸಮಸ್ಯೆ ಏನು ಸಿಕ್ಕಾಕೊಂಡಿದ್ದೀರಾ, ಗಣಪತಿಯ ಆರಾಧನೆ ನೀವು ಮಾಡ್ತಾ ಬಂದರೆ ಈ ಕೇತುವಿನ ಪ್ರಭಾವದಿಂದ ಶುಭ ಫಲ ಉಂಟಾಗುವಂಥದ್ದು ಧನುರಾಶಿಯವರಿಗೆ ಇರುತ್ತೆ. ಈಗಾಗಲೇ ಮಕರ ಮತ್ತು ಕರ್ಕಾಟಕ ರಾಶಿಯವರಿಗೆ ಬಹಳ ಸಮಸ್ಯೆಗಳು ಉಂಟಾಗ್ತಾ ಇರುವಂಥದ್ದೇನಿತ್ತು, ಒಂದು ಒಳ್ಳೆಯ ಒಂದು ಫಲಗಳು ಇವತ್ತಿಂದ ಕೊಡುವಂಥದ್ದು ಇರುತ್ತೆ. ಆದಷ್ಟು ಸಹ ಒಂದು ಕರ್ಕಾಟಕ ರಾಶಿಯವರು ಹನುಮಂತನ ಆರಾಧನೆ, ಉದ್ದಿನ ಕಾಳು ದಾನ ಮಾಡುವಂಥದ್ದು, ಅಥವಾ ರಾಹು ಪೀಡ ಪರಿಹಾರ ಮಂತ್ರವನ್ನು ಹೇಳ್ಕೊಳ್ಳುವಂಥದ್ದು. ಈಗಾಗಲೇ ಕೆಲಸಕ್ಕೆ ಹೋಗ್ಬಿಟ್ಟಿರ್ತಾರೆ, ಅಯ್ಯೋ ಈಗ ಹೇಳ್ತಾ ಇದ್ದಾರೆ ಗುರುಗಳು ಏನು ಮಾಡ್ಕೊಳ್ಳೋದು ಅನ್ನುವಂಥ ಅವಶ್ಯಕತೆ ಏನಿಲ್ಲ. ಇವತ್ತು ಸಂಜೆ ಆದ್ರೂ ಸಹ ನಾನು ಹೇಳಿರುವಂಥ ಪರಿಹಾರವನ್ನು ಮಾಡಿದ್ರೆ ಖಂಡಿತ ಶುಭ ಫಲ ಉಂಟಾಗಲಿಕ್ಕೆ ಸಾಧ್ಯ ಆಗುತ್ತೆ. ಒಟ್ಟಾರೆ ರಾಹುಕೇತುವಿನ ಗೋಚಾರದಲ್ಲಿ ಏನು ಚಲನವಲನ ಆಗೋದ್ರಿಂದ ಯಾವುದೇ ರೀತಿಯಾದಂಥ ಹೆಚ್ಚಿನ ಮಟ್ಟಿಗೆ ಸಮಸ್ಯೆಗಳು ಬರುವಂಥ ಸಾಧ್ಯತೆ ಧನುರ್ ರಾಶಿಯವರಿಗೆ ಮತ್ತು ಮಿಥುನ್ ರಾಶಿಯವರಿಗೆ ಇಲ್ಲವೇ ಇಲ್ಲ. ಇದು ನಾವು ತಿಳ್ಕೊಳ್ಬೇಕಾಗಿರುವಂಥದ್ದು ಒಂದು ವಿಚಾರ ಆಗಿರುತ್ತೆ. ಕೆಲವರಿಗೆ ಈಗಾಗಲೇ ಬಹಳ ಜನ ಮಿಥುನ್ ರಾಶಿಯವರು ಭಯ ಬಿದ್ದುಬಿಟ್ಟಿದ್ದಾರೆ, ರಾಹು ಬಂದು ನಮ್ಮ ರಾಶಿಯಲ್ಲಿ ಗೋಚಾರದಲ್ಲಿ ಇರುತ್ತೆ, ಈ ಸಾಡೆ ಸಾತ್ ಅಂತ ಬರ್ತಾ ಇರುತ್ತೆ, ಗಮನಿಸಬಹುದು. ಈ ಸಾಡೆ ಸಾತ್ ಬಂದಾಗನೇ ಬಹಳ ಅಪಘಾತಗಳಾಗೋದು, ನಿಂದನೆಗಳಾಗೋದು, ಕೋರ್ಟು ಕಚೇರಿ ಸಮಸ್ಯೆಗಳು, ಇವೆಲ್ಲ ಹೆಚ್ಚಿನ ಮಟ್ಟಿಗೆ ಸಮಸ್ಯೆಗಳು ಬರ್ತಾ ಇರುತ್ತೆ. ಅದರ ಪ್ರಭಾವ ಏನಾಗಿದೆ, ಎಲ್ಲರಿಗೂ ಒಂದು ಮೂಢನಂಬಿಕೆನೋ ಏನೋ ಏನೋ ಗ್ರಹಗಳ ಪ್ರಭಾವ ಆಗೋದ್ರಿಂದ ಏನೋ ತೊಂದರೆ ಆಗುತ್ತೆ. ಎಲ್ಲ ಗ್ರಹಗಳು ಎಲ್ಲ ರೀತಿಯಲ್ಲಿ ಎಲ್ಲ ಸಮಯದಲ್ಲಿ ಶುಭವನ್ನೂ ಕೊಡ್ತಾನೆ, ಅಶುಭವನ್ನು ಕೊಡ್ತಾನೆ. ಈಗ ಶನೇಶ್ವರ ಅಂತ ಹೇಳಿದ್ರೆ ನಾವು ತಿಳ್ಕೊಬೇಕಾಗಿರೋ ವಿಚಾರ, ಈ ಗ್ರಹಗಳಲ್ಲಿ ಬೇಗನೆ ಒಳ್ಳೆಯದನ್ನು ಕೊಡೋದು ಒಳ್ಳೆಯ ಗ್ರಹ ಅಂತ ಹೇಳಿದ್ರೆ ಶನೇಶ್ವರ. ಆದರೆ ಭಯ ಬೀಳುವಂಥದ್ದು ಯಾಕೆ? ಕರ್ಮಕಾರಕ ಅಂತ ಹೇಳ್ತೀವಿ. ಅಂದರೆ ಕರ್ಮವನ್ನು ಕೊಡುವಂಥದ್ದು. ನೀನು ತಪ್ಪು ಮಾಡಿದೆಯಾ, ಇದನ್ನು ತೊಂದರೆ ಮಾ ಆಗುತ್ತೆ ನಿನಗೆ ಈ ಒಂದು ಮಾಸದಲ್ಲಿ ಅನ್ನುವಂಥದ್ದು ಇರುತ್ತೆ. ಯಾರು ಅಸತ್ಯವನ್ನು ನುಡಿಸ್ತಾರೋ, ಯಾರು ಮೋಸ ಮಾಡಿರ್ತಾರೋ, ಯಾರು ಮೋಸ ಮಾಡಿ ತೊಂದರೆಯನ್ನು ಕೊಟ್ಟಿರ್ತಾರೋ ಅವ್ರಿಗಂತೂ ಶನಿ ಬಿಡೋದಿಲ್ಲ. ಅಂತಹದ್ದು ಮಾತ್ರ ಹೊರತು ಶನಿಯಿಂದ ಯಾವುದೇ ತೊಂದರೆ ಆಗಲ್ಲ. ಅದೇ ರೀತಿ ರಾಹು ಗ್ರಹಗಳು ಅಷ್ಟೇ, ಪಾಪಗ್ರಹಗಳು ಹೌದು, ಅದು ಕೆಲವೊಂದೆಲ್ಲ ಸಂದರ್ಭದಲ್ಲಿ ತೊಂದರೆಯನ್ನು ಮಾಡುತ್ತೆ. ಈಗ ರಾಹು ದೇಶ ನಾನೇ ಹೇಳ್ತಾ ಇರ್ತೀನಿ, ರಾಹು ದೇಶ ನಡೆಯುವಾಗ ಮಕ್ಕಳಲ್ಲಿ ಓದೋದನ್ನು ನೆನಪಿರಲ್ಲ, ಓದೋದ್ರಲ್ಲಿ ಆಸಕ್ತಿ ತೆಗೆದುಕೊಳ್ಳಲ್ಲ, ಮತ್ತು ಪ್ರೇಮ ವಿವಾಹ ಓದೋವಂಥ ಟೈಮಲ್ಲೇ ಇಷ್ಟಪಟ್ಟು ಮದುವೆ ಆಗ್ಬಿಡ್ತಾರೆ, ಅಲ್ಲಿ ಓದಿದ್ದು ಅರ್ಧಂಬರ್ಧ ಆಗ್ಬಿಡುತ್ತೆ. ಇದನ್ನೆಲ್ಲ ರಾಹು ತೊಂದರೆ ಮಾಡ್ತಾನೆ. ಆದರೆ ರಾಹು ನೀಚಸ್ಥಾನ ಪಾಪಗ್ರಹಗಳ ಜೊತೆ ಇನ್ನೊಂದು ಪಾಪಗ್ರಹ ಜೊತೆ ಏನಾದರೂ ಇತ್ತು, ದೃಷ್ಟಿ ಬಿತ್ತು ಅಂದರೆ ಅಲ್ಲಿ ತೊಂದರೆ ಆಗುತ್ತೆ. ಅದೇ ರಾಹು ಉಚ್ಚ ಸ್ಥಾನದಲ್ಲಿದ್ದು ರಾಹು ದೇಶ ನಡೆಯುವಾಗ ಒಳ್ಳೆ ದುಡ್ಡು ಮಾಡ್ತಾರೆ ನೋಡಿ. ರಾಹು ದೇಶ ಮಾಡುವಂಥವರು ನಡೆಯುವಂಥ ಸಂದರ್ಭದಲ್ಲಿ ಕೋಟ್ಯಾಧಿಪತಿಗಳಾಗಿದ್ದಾರೆ. ಅದೇ ರೀತಿ ಶುಕ್ರ ದಶೆ ನಡೆಯುವಾಗಲೂ ಎಲ್ಲ ಸಾಲಕ್ಕೆ ಸಿಕ್ಕಾಕೊಂಡು ತೊಂದರೆ ಅನುಭವಿಸುವಂಥದ್ದು ಇರುತ್ತೆ. ಅದು ಫಲಾನುಫಲ, ಗೋಚಾರ ಫಲ ಮತ್ತು ಅದರ ಜೊತೆಗೆ ಜಾತಕದ ಫಲ ಎರಡೂ ನೋಡಿ ಏನು ತೊಂದರೆ ಆಗುತ್ತೆ ಅಂತ ನೋಡ್ಕೋಬೇಕಾಗುತ್ತೆ.
ಓಕೆ ಗುರುಜಿ, ಇವತ್ತಿನ ಆಯುಷ್ ಆರೋಗ್ಯದ ಬಗ್ಗೆ ತಿಳಿಸ್ಕೊಡಿ ಗುರುಜಿ.
ಇವತ್ತು ಆಯುಷ್ ಆರೋಗ್ಯದಲ್ಲಿ ಬಹಳ ಹೆಣ್ಮಕ್ಳಲ್ಲಿ ನಿಶಕ್ತಿ ಜಾಸ್ತಿ ಇರುತ್ತೆ. ಅದರಲ್ಲಿ ಪ್ರಮುಖವಾಗಿ ಹಾಲುಣಿಸುವಂಥ ತಾಯಂದಿರಿಗೆ ಭಾಳಷ್ಟು ನಿಶಕ್ತಿ ಆಗ್ತಾ ಇರುತ್ತೆ. ಹಾಗಾಗಿ ಏನು ಮಾಡ್ಕೋಬಹುದು ಅಂತ ಹೇಳಿದ್ರೆ ನೋಡಿ, ಪರಂಗಿ ಹಣ್ಣನ್ನು ಪ್ರತಿನಿತ್ಯನೂ ಸೇವನೆ ಮಾಡೋದ್ರಿಂದ ಈ ನಿಶಕ್ತಿಯಿಂದ ದೂರ ಹೋಗುವಂಥದ್ದಿರುತ್ತೆ. ಇದು ಮನೆಯಲ್ಲೇ ಮಾಡ್ಕೊಳ್ಳುವಂಥದ್ದು ಸರಳವಾದಂತಹ ಒಂದು ಪರಿಹಾರ ಆಗಿರುತ್ತೆ. ಇದು ಮನೆಯಲ್ಲಿ ಆರೋಗ್ಯನೂ ವೃದ್ಧಿಸೋದಕ್ಕೆ ಸಾಧ್ಯ ಆಗುತ್ತೆ.
ಓಕೆ ಗುರುಜಿ, ಹಾಗೆ ನೀವು ಈ ಗ್ರಹಗಳ ಬಗ್ಗೆ ನಮಗೆ ತಿಳಿಸ್ಕೊಡ್ತಾ ಇದ್ರಿ. ಯಾವ ಗ್ರಹಗಳು ಯಾವ ರಾಶಿಯನ್ನ ಪ್ರವೇಶಿಸಿದ್ರೆ ಒಳ್ಳೇದಾಗುತ್ತೆ ಅಥವಾ ಯಾವ ರಾಶಿಯನ್ನ ಪ್ರವೇಶಿಸಿದ್ರೆ ದೋಷ ಉಂಟಾಗುತ್ತೆ ಅಂತ.
ಇಲ್ಲಿ ಏನಾದರೂ ಕೇತು ಏನಾದರೂ ಮಿಥುನ ರಾಶಿಗೆ ಏನಾದರೂ ಪ್ರವೇಶ ಆಗಿದ್ರೆ ಅಥವಾ ರಾಹು ಬಂದು ಧನುರಾಶಿಗೆ ಪ್ರವೇಶ ಆಗಿದ್ರೆ ಬಹಳ ಸಮಸ್ಯೆಗಳು ಬರ್ತಾ ಇತ್ತು. ಯಾಕಂತ ಹೇಳಿದ್ರೆ ಕೆಲಸಗಳು ಇನ್ನಷ್ಟು ತೊಂದರೆಗಳು, ಈಗೇ ತೊಂದರೆಗಳಿದೆ. ಬೆಳಗ್ಗೆ ಎದ್ದು ಕೆಲಸಕ್ಕೆ ಅಂತ ಹೋಗ್ತಾರೆ, ಆ ಕೆಲಸಕ್ಕೆ ಹೋದಾಗ ಅಲ್ಲೇ ಸಮಸ್ಯೆಗಳು, ನಾನಾ ಸಮಸ್ಯೆಗಳಿರುತ್ತೆ. ಸಂಬಳ ದುಡಿತಾರೆ, ಸಂಬಳ ಬಂದಿದ್ದ ಕೈಗೆ ನಿಲ್ಲಲ್ಲ, ಖರ್ಚುಗಳು ಜಾಸ್ತಿ, ಯಾವ ಕೆಲಸಗಳು ಆಗ್ತಾ ಇಲ್ಲ. ಇಷ್ಟೆಲ್ಲ ದುಡಿತಾ ಇದೀವಿ, ಒಂದು ಮನೆ ಮೂವತ್ತು ನಲ್ವತ್ತು ಸೈಟ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ ಅಥವಾ ಮದುವೆ ಆಗ್ತಾ ಇಲ್ಲ. ಸಮಸ್ಯೆ ಬಹಳಷ್ಟು ಇದ್ದಾವೆ. ಆ ಸಮಸ್ಯೆಗಳ ಮೇಲೆ ಸಮಸ್ಯೆಗಳು ಬರ್ಲಿಕ್ಕೆ ಕಾರಣ ಏನಪ್ಪ ಅಂದರೆ, ಒಂದು ಗೋಚಾರದ ಅನುಸಾರವಾಗಿ, ಎರಡನೇದು ಜಾತಕದ ಅನುಸಾರವಾಗಿ, ಮೂರನೇದು ಅವನು ವಾಸವಾಗಿರುವಂಥ ಜಾಗದ ಒಂದು ಪ್ರಭಾವ. ವಾಸ್ತು ಅಂತ ತಲೆ ಕೆಡಿಸ್ಕೊಂತಾರೆ ಮನುಷ್ಯನಿಗೆ, ಅವನಿಗೆ ಗೋಚಾರದಲ್ಲಿ ಚೆನ್ನಾಗಿ ಇತ್ತು, ವಾ ಮತ್ತು ಜಾತಕದಲ್ಲಿನೂ ಶುಕ್ರ ಗುರು ದ್ವಿತೀಯ ಸ್ಥಾನಾಧಿಪತಿ ಧನಕಾರಕ ಉಚ್ಚ ಸ್ಥಾನದಲ್ಲಿ ಇದ್ದರೂ ಸಹ ಅವನು ಇರುವಂತಹ ಮನೆ ಏನಾದರೂ ಸರಿಯಾಗಿಲ್ಲ ಅಂದರೆ ಸಾಲಕ್ಕೆ ಸಿಕ್ಕಾಕೊಂತಾನೆ, ತೊಂದರೆ ಅನುಭವಿಸ್ತಾನೆ. ಇದನ್ನೆಲ್ಲವನ್ನು ಪರಿಗಣನೆ ತೆಗೆದುಕೊಳ್ಬೇಕಾಗುತ್ತೆ.
ಒಟ್ಟಿನಲ್ಲಿ ರಾಹು ಗ್ರಹ ಮತ್ತು ಕೇತುವಿನ ಪ್ರಭಾವ ಏನಾಗಿದೆ ಅಂದರೆ, ಈ ಒಂದು ಬದಲಾವಣೆ ಏನೇ ಇವತ್ತು ಬದಲಾವಣೆ ಏನಾಗ್ತಾ ಇದೆ, ಆ ಬದಲಾವಣೆಯ ಪ್ರಭಾವ ಒಳ್ಳೆ ಫಲಗಳನ್ನೇ ಕೊಡುವಂಥ ಸಾಧ್ಯತೆಗಳು ಬಹಳಷ್ಟು ಇದ್ದಾವೆ. ಅದು ಕರ್ಕಾಟಕ ರಾಶಿಯವರಿಗೆ ಇನ್ನಷ್ಟು ಶುಭ ಫಲ ಕೊಡ್ತಾನೆ. ಇಷ್ಟು ದಿನ ಸಮಸ್ಯೆ ಇದ್ದಂತಹದ್ದು ನಿವಾರಣೆ ಆಗುತ್ತೆ. ಧನುರ್ ರಾಶಿಯವರಿಗೆ ಕೇತು ಪ್ರವೇಶದಿಂದ ವಿಘ್ನಗಳು ಜಾಸ್ತಿ ಬರ್ತಾ ಇರುವಂಥದ್ದು. ಯಾವ ಕೆಲಸಗಳು ಈಗ ಯಾವುದೋ ಒಂದು ಜಮೀನು ವಿಚಾರದಲ್ಲಿ ಒಂದು ಹತ್ತು ವರ್ಷದಿಂದ ಕೋರ್ಟಲ್ಲೇ ನಡೀತಾ ಇದೆ, ಏನು ಭಾಗಗಳಾಗ್ತಾ ಇಲ್ಲ, ಈ ಪಿತ್ರಾರ್ಜ್ಯ ಆಸ್ತಿ ಅಂತ ಹೇಳ್ತೀವಿ, ಅಥವಾ ಈ ಗಂಡ ಹೆಂಡತಿ ನಡುವೆ ಏನೋ ಕಲಹ ಆಗ್ಬಿಟ್ಟು ಕೋರ್ಟಲ್ಲಿ ಸಮಸ್ಯೆ ನಡೀತಾ ಇದ್ದರೆ ಅದೆಲ್ಲವೂ ಸಹ ನಿವಾರಣೆ ಆಗುವಂಥದ್ದಿದೆ. ಯಾವ ರೀತಿ ಮಾಡಬೇಕಂತ ಹೇಳಿದ್ರೆ, ಕೇತುಗೆ ಚಿತ್ರವರ್ಣ ವಸ್ತ್ರ ಮತ್ತು ಹುರುಳಿ ಕಾಳನ್ನು ಪ್ರಾರ್ಥನೆ ಮಾಡಿಕೊಂಡು ಗಣಪತಿಯ ದೇವಸ್ಥಾನಕ್ಕೆ ದಾನ ಅಂತ. ಆ ದಾನ ಕೊಟ್ಟಿದ್ಮೇಲೆ ಏನೋ ಒಳ್ಳೇದಾಗ್ಬಿಡುತ್ತೆ ಅಂತ ಹೇಳ್ತಾ ಇಲ್ಲ, ಇವತ್ತು ಬದಲಾವಣೆ ಆಗ್ತಾ ಇದೆ, ಒಳ್ಳೇದಾಗಲಿ. ಇವತ್ತು ನೋಡಿ ಹಬ್ಬ ಅಂತ ಬಂದಿದ ತಕ್ಷಣ ಶ್ರೀರಾಮನವಮಿ ಬರುತ್ತೆ, ಒಂದು ಜ ನೀರು ಮಜ್ಜಿಗೆ ಪಾನಕ ದೇವ್ರಿಗೆ ಅರ್ಪಣೆ ಮಾಡಿ ಎಲ್ಲರಿಗೂ ಕೊಡ್ತಾರೆ, ಒಂದು ಪಾಸಿಟಿವ್ ಎನರ್ಜಿ. ಅದೇ ಯುಗಾದಿ ಬರ್ತಾ ಇದೆ, ಯುಗಾದಿ ಹಬ್ಬ ಅಂತ ಬೇವು ಬೆಲ್ಲವನ್ನು ತಿನ್ನುವಂಥದ್ದು ಒಂದು ನಮಗೆ ಎಲ್ಲೋ ಒಂದು ಕಡೆ ನಾವು ಹಬ್ಬ ಆಚರಣೆ ಮಾಡಿದ್ವಿ ಅಂತ ಒಂದು ಖುಷಿ ಇರುತ್ತೆ, ಮತ್ತು ಅದ್ರ ಜೊತೆಗೆ ಒಂದು ಬರುವಂಥ ವರ್ಷದಲ್ಲಿ ಒಳ್ಳೇದಾಗಲಿ ಅನ್ನುವಂಥದ್ದು ಇರುತ್ತೆ. ಅದೇ ರೀತಿ ಸಹ ಕೇತು ಧನುರಾಶಿಗೆ ಪ್ರವೇಶದಿಂದ ಮತ್ತು ಈ ಕರ್ಕಾಟಕ ರಾಶಿಯಿಂದ ಮಿಥುನ ರಾಶಿಗೆ ರಾಹು ಪ್ರವೇಶದಿಂದ ಶುಭವನ್ನು ತರಲಿ ಅಷ್ಟೇ. ಇದು ಪರಿಹಾರ ಮಾಡಲೇಬೇಕು ಅಥವಾ ಇನ್ನೇನೋ ಅನ್ನೋದಿಲ್ಲ, ಒಳ್ಳೇದಾಗಲಿ. ಏನೋ ಒಂದು ಸಮಸ್ಯೆ ಇತ್ತು ಕರ್ಕಾಟಕ ರಾಶಿಗೆ, ಒಳ್ಳೇದಾಗ್ತಾ ಇದೆಯಪ್ಪ, ಏನೋ ಗುರುಗಳು ಹೇಳಿದ್ದಾರೆ ಒಳ್ಳೇದಾಗುತ್ತಂತೆ ಮುಂದಿನ ದಿನದಲ್ಲಿ. ನಾವು ಯಾವತ್ತೂ ಅಷ್ಟೇ ಯಾವುದೇ ಕೆಲಸವನ್ನು ಮಾಡಿದ್ರೇನು ಪಾಸಿಟಿವ್ ಆಗಿ ಥಿಂಕ್ ಮಾಡಬೇಕು. ನನ್ನ ಕೈಯಲ್ಲಿ ಆಗಲ್ಲ, ನನ್ನ ಕೈಯಲ್ಲಿ ಮಾಡಲಿಕ್ಕಾಗಲ್ಲ, ನನಗೆ ಇನ್ವೆಸ್ಟ್ಮೆಂಟ್ ಮಾಡಿರೋದು ಲಾಸ್ ಆಗ್ತಾ ಇದೆ ಅಥವಾ ಇನ್ನೇನೋ ನನಗೆ ತೊಂದರೆ ಆಗ್ತಾ ಇದೆ ಅಂತ, ತೊಂದರೆ ಆಗ್ತಾ ಇದೆ ಆಗ್ತಾ ಇದೆ ಅಂದರೆ ತೊಂದರೆನೇ ಆಗುತ್ತೆ ಹೊರತು ಅದನ್ನು ಎದುರಿಸುವಂಥ ಮನೋಧೈರ್ಯ ಬರಬೇಕು. ಇಲ್ಲೇನಾಗುತ್ತೆ, ಜ್ಯೋತಿಷ್ಯರಾಗ್ಬೋದು ಅಥವಾ ಸ್ವಾಮೀಜಿಗಳಾಗ್ಬೋದು, ಈ ನೋಡಪ್ಪ ಈಗ ರಾಹು ಏನೋ ತೊಂದರೆ ಆಗುತ್ತೆ, ಪ್ರವೇಶ ಆಗ್ತಾದೆ, ಇಲ್ಲಿ ಭಯ ಇಡಿಸಿದಾಗ ಇನ್ನಷ್ಟು ಕುಗ್ಬಿಡ್ತಾರೆ, ಏನು ತೊಂದರೆ ಏನಿಲ್ಲ. ಹಾಗಾಗಿ ಪಾಸಿಟಿವ್ ಆಗಿ ನಾವು ತಗೋಬೇಕು, ಯಾವುದೇ ಆಗಬಹುದು. ಇಲ್ಲಿ ಸಾಡೆ ಸಾತ್ ನಡೀತಾ ಇದ್ರೇನು ಏ ಏನು ಅದೇನು ತಲೆ ಕೆಡಿಸ್ಕೊಂತಾರೆ ಹೋಗಿ ಒಳ್ಳೇದಾಗುತ್ತೆ ಅಂತ ಪಾಸಿಟಿವ್ ಆಗಿ ನಾವು ಥಿಂಕ್ ಮಾಡಿ ಹೇಳಬೇಕು. ಅದಕ್ಕೆ ಏನು ಪರಿಹಾರ ಮಾಡ್ಕೋಬೇಕು. ಸುಮ್ಮನೆ ನಿಮ್ಗೆ ಆ ತೊಂದರೆ ಇದೆ, ಈ ತೊಂದರೆ ಇದೆ, ಈ ರೀತಿ ತೊಂದರೆ ಆಗುತ್ತೆ ಅನ್ನೋದು ಹೇಳೋದಕ್ಕಿಂತ, ನೋಡಪ್ಪ ನೀನು ಈ ದೇವಸ್ಥಾನಕ್ಕೆ ಹೋಗು, ಒಳ್ಳೇದಾಗುತ್ತೆ, ಪ್ರತಿದಿನ ಹಿರಿಯರ ಸೇವೆ ಮಾಡು, ಇದನ್ನು ನಾವು ಹೇಳಿದಾಗ ಅದು ಪಾಸಿಟಿವ್ ಆಗಿರಬೇಕು. ಪ್ರಕೃತಿಗೆ ವಿರುದ್ಧವಾಗಿ ನಾವು ಹೋಗಬಾರ್ದು. ಪ್ರಕೃತಿ ಒಂದು ನೇಚರ್ ಏನಿದೆ ಅದನ್ನು ನಾವು ಉಪಯೋಗಿಸ್ಕೊಂಡು ನಾವು ಬೆಳವಣಿಗೆಯನ್ನು ಬೆಳಿಬೇಕು ಹೊರತು ಯಾವಾಗ ಮನುಷ್ಯ ನೆಗೆಟಿವ್ ಥಿಂಕಿಂಗ್ ಮಾಡ್ತಾನೋ ಅದು ಏನಾಗುತ್ತೆ, ಯಾವುದೇ ಕೆಲಸದಲ್ಲಿ ಆಗಲಿ ಹಿನ್ನಡೆ ಆಗುತ್ತೆ. ಇವು ಎಕ್ಸಾಮ್ ಬರ್ತಾ ಇದೆ ಮಕ್ಕಳಲ್ಲಿ, ತಂದೆ ತಾಯಿ ಏನು ಮಾಡ್ತಾ ಇದ್ದಾರೆ, ಪ್ರೆಷರ್ ಕೊಡ್ತಾರೆ, ನೋಡೋ ಓದಲೇಬೇಕು, ನೀನು ಇಷ್ಟೇ ಅಂಕಗಳು ತಗೋಬೇಕು, ಹೀಗೆ ಇರಬೇಕು ಅಂದಾಗ ಅವ್ರಿಗೆ ಭಯ ಬಂದ್ಬಿಡುತ್ತೆ. ಅಲ್ಲಿ ಓದೋದಿಲ್ಲ ಅವರು. ಅಮ್ಮ ಏನೋ ಹೇಳಿದ್ದಾರೆ ಇಷ್ಟು ಅಂಕ ಬರಬೇಕಂತೆ ಅಂತ ಅಲ್ಲಿ ಭಯ ತುಂಬ ಬಿಡುತ್ತೆ. ಎಕ್ಸಾಮ್ ಹಾಲಲ್ಲಿ ಕುತ್ಕೊಂಡು ಎಕ್ಸಾಮು ಬರೆಯಲ್ಲ, ಮರ್ತೋಗ್ಬಿಡ್ತಾರೆ. ಎಕ್ಸಾಮಲ್ಲಿ ಆನ್ಸರ್ ಗೊತ್ತಿದ್ರೇನು ಕ್ವಶನ್ಗೆ ಅವ್ರು ಬರೆಯೋಕ್ಕೆ ಹೋಗಲ್ಲ. ಅಯ್ಯೋ ಗೊತ್ತಿತ್ತು ನನಗೆ ಯೋಚನೆ ಬರ್ತಿದ್ದ, ಅಮ್ಮ ಹೊಡಿತಾರೆ, ನಾನು ಏನು ಮಾಡೋದು, ನನಗೆ ಇಷ್ಟೇ ಅಂಕ ತಗೋಬೇಕಂತ ಹೇಳಿದರೆ ಹೀಗೆ ಹೇಗೆ, ಇದು ಏನಾಗುತ್ತೆ ಮಕ್ಕಳಲ್ಲಿ ಭಯ ಬಂದ್ಬಿಡುತ್ತೆ. ಅದೇ ರೀತಿ ಇದು ರಾಹುಕೇತುವಿನ ಪ್ರಭಾವ ಏನಿದೆ, ಏನು ಭಯ ಬೀಳೋ ಅವಶ್ಯಕತೆ ಇಲ್ಲ. ಯಾಕಂದರೆ ಉಚ್ಚ ಸ್ಥಾನದಲ್ಲಿ ಹೋಗೋದ್ರಿಂದ ಗೋಚಾರ ಗೋಚಾರ ಫಲದಲ್ಲಿ ಶುಭ ಫಲಗಳನ್ನೇ ಕೊಡುವಂಥ ಸಾಧ್ಯತೆ ಭಾಳಷ್ಟಿರುತ್ತೆ. ಇದು ಪ್ರತಿಯೊಬ್ಬರೂ ತಿಳ್ಕೋಬೇಕಾಗಿರೋ ವಿಚಾರ ಆಗಿರುತ್ತೆ.
ಓಕೆ ಗುರುಜಿ, ಇವತ್ತಿನ ಅರಿವು ಬಗ್ಗೆ ತಿಳಿಸ್ಕೊಡಿ.
ಇವತ್ತು ನೋಡಿ, ಕೆಲವೊಂದು ಸರಳವಾದಂತಹದ್ದು ಒಂದು ವಿಚಾರ, ಕೆಲವು ವಸ್ತುಗಳನ್ನು ಉಪಯೋಗಿಸಿರುವಂಥದ್ದು ಬೇರೆಯವರು ಉಪಯೋಗಿಸಬಾರ್ದು. ಅದು ಯಾವ ವಸ್ತುಗಳು, ಆ ವಿಚಾರವನ್ನು ತಿಳಿಸ್ಕೊಡ್ತಾ ಇದ್ದೀನಿ, ನೋಡೋಣ ಏನಿದೆ ಅಂತ. ನೋಡಿ, ಬೇರೆಯವರು ಉಪಯೋಗಿಸಿರುವಂಥ ಈ ಆರು ವಸ್ತು ಅದರಲ್ಲಿ ಉಪಯೋಗಿಸಲೇಬಾರ್ದು ಎಂದಿಗೂ. ಆ ವಸ್ತುಗಳು ಯಾವುದು ನೋಡಿ, ಈ ಫೋನು ಬೇರೆಯವರು ಯಾರೋ ಬಳಸ್ತಾ ಇರ್ತಾರೆ, ಅದನ್ನು ಬಳಸುವಂಥದ್ದಾಗಲಿ, ಅಥವಾ ಹಾಸಿಗೆ ಆಗಬಹುದು, ಅಥವಾ ಚಪ್ಪಲಿ ಅಥವಾ ಶೂ, ಇಂತಹದ್ದು ಅಷ್ಟೇ ಉಪಯೋಗಿಸಬಾರ್ದು. ಮತ್ತು ಕೈ ಗಡಿಯಾರನೂ ಅಷ್ಟೇ, ಅವ್ರು ಹಾಕ್ಕೊಂಡಿರೋ ಕೈ ಗಡಿಯಾರನು ಕೆಲವರು ಇನ್ನೊಬ್ರಿಗೆ ದಾನ ಅಂತ ಕೊಡ್ತಾರೆ, ಹಾಕ್ಕೊಂತ ಇರ್ತಾರೆ. ಮತ್ತು ಕರವಸ್ತ್ರ, ಮತ್ತು ಬಟ್ಟೆ, ಮತ್ತು ಹೂವು. ನೋಡಿ, ಕೆಲವರು ಹೆಣ್ಮಕ್ಳು ಏನು ಮಾಡ್ತಾರೆ ಅಂತ ಹೇಳಿದ್ರೆ ಹೂವು ಮುಡ್ಕೊಂಡಿರ್ತಾರೆ, ಅದು ಜಾಸ್ತಿ ಇದೆ ಅಂತೇಳಿ ಇನ್ನೊಂದು ಅವ್ರಿಗೆ ಯಾರಿಗೋ ಒಂದು ಕಟ್ ಮಾಡಿ ಕೊಡುವಂಥದ್ದು ಈ ರೀತಿ, ಅಥವಾ ಮುಡ್ಕೊಂಡಿರೋ ಹೂವು ತೆಗೆದಿಟ್ಬಿಟ್ಟು ಬೇರೆಯವ್ರಿಗೆ ಮುಡ್ಕೊಳ್ಳುವಂಥದ್ದಾಗಲಿ, ಇದು ಯಾವುದೇ ಕಾರಣಕ್ಕೂ ಮಾಡಲೇಬಾರ್ದಂಥ ತಪ್ಪುಗಳು. ಈ ರೀತಿ ಮಾಡಿದ್ರೆ ಅವರ ನೆಗೆಟಿವ್ ಎನರ್ಜಿ ಏನಿದೆ ನಿಮಗೆ ಬರುವಂಥ ಸಾಧ್ಯತೆ ಇರುತ್ತೆ. ಒಬ್ಬೊಬ್ಬ ವ್ಯಕ್ತಿ ಕೆಟ್ಟ ವ್ಯಕ್ತಿ ಅಂದರೆ ಅವನ ಜೊತೆ ಸೇರಿಕೊಂಡ್ರೆ ಅವನ ವೇವ್ಸ್ ಏನಾಗುತ್ತೆ, ನಮಗೂ ಹೊಡೆತ ಬೀಳ್ತಾ ಇರುತ್ತೆ. ಅದೇ ರೀತಿ ಈ ಶೂ ಆಗಬಹುದು, ಚಪ್ಪಲಿಗಳು ಹಾಕ್ಕೊಳ್ಳುವಂಥದ್ದು, ಅವ್ನು ನಡೆಯುವಂತಹ ನಡವಳಿಕೆನೂ ಬದಲಾವಣೆ ಆಗುವಂಥ ಸಾಧ್ಯತೆ ಇರುತ್ತೆ. ಆದಷ್ಟು ಈ ವಸ್ತುಗಳನ್ನು ಬೇರೆಯವರು ಯಾರೇ ಉಪಯೋಗಿಸ್ಲಿ, ನೀವು ಯಾವುದೇ ಕಾರಣಕ್ಕೂ ಉಪಯೋಗಿಸಬಾರ್ದು. ಹೊಸದಾಗಿ ತೆಗೆದುಕೊಳ್ಳುವಂಥದ್ದು ಮಾಡೋದು ಬಹಳ ಉತ್ತಮ.
ಓಕೆ ಗುರುಜಿ, ಇವತ್ತಿನ ನಮ್ಮ ಕಾರ್ಯಕ್ರಮದಲ್ಲಿ ರಾಹು ಕೇತು ಗ್ರಹಗಳು ಯಾವ ರಾಶಿಗೆ ಪ್ರವೇಶ ಮಾಡಿ ಶುಭ ಫಲವನ್ನ ನೀಡುತ್ತೆ ಅಂತ ತಿಳಿಸ್ಕೊಟ್ಟಿದ್ದೀರಾ. ಧನ್ಯವಾದ ಗುರುಜಿ.
ಹರೇ ಶ್ರೀನಿವಾಸ.
ಏಕಂ ಸರ್ವಂ ಚಿತ್ತಂ.